ಇನ್ನು ಸಿಐಡಿ ತನಿಖೆಗೆ ಸಿಟಿ ರವಿ ಕೇಸನ್ನ ಕೊಟ್ಟಿರೋದಕ್ಕೆ ಪ್ರತಾಪ್ ಸಿಂಹ ಕಿಡಿಕಾರಿದ್ದಾರೆ ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕೀಯ ಮಾಡ್ತಾ ಇದೆ ಸಿಟಿ ರವಿಯನ್ನ ರಾಜಕೀಯವಾಗಿ ಮುಗಿಸುವಂತಹ ಹುನ್ನಾರ ಇದು ರಾಜ್ಯ ಸರ್ಕಾರದಿಂದ ಒಂದು ಕೆಟ್ಟ ಮೇಲ್ಪಂಕ್ತಿಗೆ ನಾಂದಿ ಮುಂದೆ ಕೆಟ್ಟ ರಾಜಕಾರಣದ ಪರಂಪರೆಗೆ ವೇದಿಕೆ ಆಗತ್ತೆ ಇದು ಸಿಎಂ ಇದಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು ಅಂತ ಪ್ರತಾಪ್ ಸಿಂಹ ಹೇಳಿದ್ದಾರೆ ಸದನದ ಪ್ರಾಂಗಣದಲ್ಲಿ ಸದನದ ಒಳಗಡೆ ನಡೆಯುವಂಥ ಯಾವುದೇ ಚಟುವಟಿಕೆ ಇರ್ಬೋದು ಘಟನೆಗಳಿರ್ಬೋದು ಅಥವಾ ಯಾವುದೇ ವಾಗ್ಯುದ್ಧಗಳೇ ಆಗಿರ್ಬೋದು ಅವು ಸದನದ ಕಸ್ಟೋಡಿಯನ್ ಆಗಿರುವಂಥವರು ಸ್ಪೀಕರ್ ಆಗಿರ್ತಾರೆ ಅದು ಮೇಲ್ಮನೆ ಸ್ಪೀಕರ್ ಆಗಿರ್ಬೋದು ಕೆಳಮನೆ ಸ್ಪೀಕರ್ ಆಗಿರ್ಬೋದು ಸ್ಪೀಕರ್ ಇಸ್ ದಿ ಕಸ್ಟೋಡಿಯನ್ ಆಫ್ ದಿ ಹೌಸು ಅವರೇ ತೀರ್ಮಾನವನ್ನು ಕೊಡಬೇಕು ಈ ತನಿಖೆಗೆ ಆದೇಶ ಮಾಡಬೇಕು ಅಂತಂದ್ರೂ ಕೂಡ ಸ್ಪೀಕರ್ ಮಾಡಬೇಕು ಆದರೆ ಇದೊಂದು ರೀತಿ ದ್ವೇಷದ ರಾಜಕಾರಣಕ್ಕಿಳಿದು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ರವಿ ಅವ್ರನ್ನ ರಾಜಕೀಯವಾಗಿ ಮುಗಿಸ್ಬಿಡ್ಬೇಕು ಅಂತೇಳಿ ಹೇಳಿ ಹೊರಟಂತೆ ಕಾಣಿಸ್ತಾ ಇದೆ ಇದು ಒಳ್ಳೆ ಪ್ರಾಸ್ಟಿಟ್ಯೂಟ್ ಪದ ಬಳಕೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕರ್ತವ್ಯ ಲೋಪದ ಅಡಿಯಲ್ಲಿ ಖಾನಾಪುರದ ಸಿಪಿಐ ಅಮಾನತುಗೊಳಿಸಲಾಗಿದೆ ಕರ್ತವ್ಯ ಲೋಪ ಮಾಡಿದ್ದಾರೆ ಅನ್ನುವಂತಹ ಕಾರಣಕ್ಕೆ ಖಾನಾಪುರದ ಸಿಪಿಐ ಅಮಾನತಾಗಿದ್ದಾರೆ ಖಾನಾಪುರ ಸಿಪಿಐ ಮಂಜುನಾಥ್ ನಾಯಕ್ ಅವರನ್ನ ಸಸ್ಪೆಂಡ್ ಮಾಡಲಾಗಿತ್ತು ಬೆಳಗಾವಿ ಉತ್ತರ ವಲಯದ ಐಜಿಪಿ ವಿಕಾಸ್ ಕುಮಾರ್ ಅವರು ಆದೇಶವನ್ನು ಹೊರಡಿಸಿದ್ದಾರೆ ಕರ್ತವ್ಯ ಲೋಪದ ಅಡಿಯಲ್ಲಿ ಖಾನಾಪುರ ಸಿಪಿಐ ಮಂಜುನಾಥ್ ನಾಯಕ್ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ ಸಿಟಿ ರವಿನ ಠಾಣೆಗೆ ಕರೆತಂದ ವೇಳೆ ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತ ಆರೋಪಿಸಿ ನಿಷ್ಕಾಳಜಿ ಬೇಜವಾಬ್ದಾರಿ ತೋರಿದ್ದಾರೆ ಅಂತ ಆರೋಪ ಮಾಡಿ ಅಮಾನತು ಮಾಡಲಾಗಿದೆ ಬಿಜೆಪಿ ನಾಯಕರು ಕಾರ್ಯಕರ್ತರನ್ನ ಠಾಣೆಗೆ ಬಿಟ್ಟಿದ್ದಕ್ಕೆ ಈ ಕ್ರಮ ಆಗಿರೋದು ಯಾರನ್ನೂ ಬಿಡದಂತೆ ಮೇಲಾಧಿಕಾರಿಗಳು ಆದೇಶವನ್ನ ಮಾಡಿದ್ರು ಆದರೆ ಆ ಆದೇಶವನ್ನು ಉಲ್ಲಂಘನೆ ಮಾಡಿದ್ದಾರೆ ಎನ್ನುವ ಕಾರಣಕ್ಕೆ ಈಗ ಸಿಪಿಐ ತಲೆದಂಡ ಆಗಿದೆ ಆದೇಶ ಉಲ್ಲಂಘನೆಯ ಆರೋಪದಡಿಯಲ್ಲಿ ಇನ್ಸ್ಪೆಕ್ಟರ್ನ ಅಮಾನತು ಮಾಡಲಾಗಿದೆ ಸಿಟಿ ರವಿಯನ್ನು ಅರೆಸ್ಟ್ ಮಾಡಿ ಖಾನಾಪುರ ಠಾಣೆಗೆ ಕರೆದುಕೊಂಡಂತಹ ಸಂದರ್ಭದಲ್ಲಿ ಯಾರನ್ನೂ ಸಹ ಒಳಗಡೆ ಬಿಡಬಾರದು ಅನ್ನುವಂತಹ ಆದೇಶವನ್ನ ಕೊಟ್ಟಿದ್ರಂತೆ ಮೇಲಧಿಕಾರಿಗಳು ಆದರೆ ಆ ಆದೇಶದ ಉಲ್ಲಂಘನೆಯಾಗಿದೆ ಬಿಜೆಪಿ ನಾಯಕರು ಖಾನಾಪುರ ಠಾಣೆಗೆ ಹೋಗಿದ್ದಾರೆ ಹಾಗಾಗಿ ಬೇಜವಾಬ್ದಾರಿ ನಿಷ್ಕಾಳಜಿ ತೋರಿದ್ದಾರೆ ಅಂತ ಅಮಾನತು ಮಾಡಲಾಗಿದೆ ಸಿಪಿಐ ಮಂಜುನಾಥ್ ನಾಯಕ್ ಅವರನ್ನು ಬಿಜೆಪಿ ನಾಯಕರು ಹಾಗೆ ಕಾರ್ಯಕರ್ತರನ್ನ ಠಾಣೆ ಒಳಗೆ ಅವತ್ತು ಬಿಟ್ಟಿದ್ರು ಖಾನಾಪುರ ಠಾಣೆ ಒಳಗೆ ಆದ್ರೆ ಮೇಲಧಿಕಾರಿಗಳ ಆದೇಶ ಇತ್ತು ಯಾವುದೇ ಕಾರಣಕ್ಕೂ ಸಹ ಯಾರನ್ನು ಠಾಣೆ ಒಳಗೆ ಬಿಡಬಾರದು ಅಂತ ಸಿಟಿ ರವಿ ಅವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ ನಂತರದಲ್ಲಿ ಬಿಜೆಪಿಯ ಕಾರ್ಯಕರ್ತರು ಹಾಗೆ ಬಿಜೆಪಿ ನಾಯಕರು ಖಾನಾಪುರ ಠಾಣೆಗೆ ಹೋಗಿದ್ರು ಹಾಗಾಗಿ ಕರ್ತವ್ಯ ಲೋಪದ ಅಡಿಯಲ್ಲಿ ಸಿಪಿಐ ಮಂಜುನಾಥ್ ನಾಯಕ್ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಅನಿಲ್ ಕಾನಾಪುರದ ಸಿಪಿಐ ಮಂಜುನಾಥ್ ನಾಯಕ್ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ ಸಿಟಿ ರವಿ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡಿರೋದ ಸರ್ಕಾರ ಏನ್ ಬೆಳವಣಿಗೆ ಆಯ್ತು ಹಾಗಾದ್ರೆ ಹೌದು ಪ್ರಗತಿ ಆಕ್ಷೇಪಾರ ಹೇಳಿಕೆ ಹಿನ್ನೆಲೆಯಲ್ಲಿ ಸಿಟಿ ರೈವರನ್ನ ಸುವರ್ಣಸೌಧದಲ್ಲಿ ಡಿಸೆಂಬರ್ ಹತ್ತೊಂಬತ್ತಕ್ಕೆ ಬಂಧನ ಸುವರ್ಣ ಸುವರ್ಣಸೌಧ ಹಿರೇಬಾಗಿ ಠಾಣೆ ಯಾತ್ರೆಗಳು ಒಳಪಟ್ಟರು ಕೂಡ ಭದ್ರತೆ ದೃಷ್ಟಿಯಿಂದ ಪೊಲೀಸರೇ ಹೇಳುವ ಪ್ರಕಾರ ಭದ್ರತೆ ದೃಷ್ಟಿಯಿಂದ ಅವರನ್ನ ಕಾನಾಪುರ ಠಾಣೆಗೆ ಕರೆದೊಯ್ಯಲಾಗಿತ್ತು ಆ ಸಂದರ್ಭದಲ್ಲಿ ಯಾವುದೇ ರೀತಿಯ ಗಲಾಟೆ ಆಗಬಾರ್ದು ಅದರ ಜೊತೆಗೇನೆ ಆರೋಪಿ ಆದಂತಹ ಸಿಟಿ ರೈವರನ್ನು ಹೊರತುಪಡಿಸಿ ಯಾರನ್ನು ಕೂಡ ಒಳಗೆ ಬರಬಾರ್ದು ಅನ್ನೋದನ್ನು ಸ್ಪಷ್ಟ ನಿರ್ದೇಶವನ್ನು ಹಿರಿಯ ಅಧಿಕಾರಿಗಳು ಕೊಟ್ಟಿದ್ರು ಆದ್ರೆ ಸಿಟಿ ರವಿ ಅವರನ್ನ ಕಾಣಾಪು ಕರೆದುಕೊಂಡು ಹೋದಂತ ಸಂದರ್ಭದಲ್ಲಿ ಅಲ್ಲಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಬಿಜೆಪಿ ಅಧ್ಯಕ್ಷ ವಿಜಯ ಪ್ರತಿಪಕ್ಷ ಆರ್ ಅಶೋಕ್ ಸೇರಿದಂತೆ ಸಾಕಷ್ಟು ಯತ್ನಾಳ್ ಆಗಿರ್ಬೋದು ಅರವಿಂದ್ ಬೆಲ್ಲಾ ಸೇರಿದಂತೆ ಸಾಕಷ್ಟು ನಾಯಕರು ತಾನೇ ಒಳಗೆ ಕುಂತು ಏನು ಸಭೆಯನ್ನ ಮಾಡಿದ್ರು ಈ ಫೋಟೋವನ್ನು ಕೂಡ ಸಾಕಷ್ಟು ಸಂಚಲನ ಮೂಡಿತ್ತು ಈ ಕಾರಣಕ್ಕೆ ಏನು ಹಿರಿಯ ಅಧಿಕಾರಿಗಳ ಆದೇಶನ ಉಲ್ಲಂಘನೆ ಮಾಡಿದ ಆರೋಪದಡಿ ಇದೀಗ ಕಾಣಾಪು ಚೀಪೆ ಅಂತ ಮಂಜುನಾಥ್ ನಾಯಕರನ್ನ ಅಮಾನತು ಮಾಡಿದೀಗ ಉತ್ತರವಲಯ ಐಜಿಪಿ ವಿಕಾಸ್ ಕುಮಾರ್ ಅವರು ಆದೇಶವನ್ನು ಹೊರಿಸಿರುವಂತದ್ದು ಮತ್ತೊಂದರೆ ಸಿಟಿ ರೈವರನ್ನ ಅವತ್ತು ಕಾನಾಪುರ ತಾನೆಯಿಂದ ಮತ್ತು ತಾನೆಯಿಂದ ತಾನೆಗೆ ಸುತ್ತಾಡಿಸಿರುವಂತದ್ದು ಪೊಲೀಸರು ನನ್ನನ್ನ ಸರಿಯಾಗಿ ನಡೆಸಿಕೊಂಡಿಲ್ಲ ಅನ್ನುವಂತ ಗಂಭೀರ ಆರೋಪವನ್ನು ಕೂಡ ಸಿಟಿ ರೈವರು ಮಾಡಿರುವಂತದ್ದು ಅದರಲ್ಲೂ ಪ್ರಮುಖವಾಗಿ ಬೆಳಗಾವಿ ನ್ಯಾಯಾಲಯಕ್ಕೆ ಡಿಸೆಂಬರ್ ಇಪ್ಪತ್ತರಂದು ಅವರನ್ನು ಹಾಜರು ಸಂದರ್ಭದಲ್ಲಿ ಸಾಕಷ್ಟು ಆರು ಗಂಭೀರ ಆರೋಪಗಳನ್ನು ಸಿಟಿ ರೊಯ್ಯವರು ಮಾಡಿದ್ರು ಯಾಕಂತಂದ್ರೆ ನಮ್ಮ ಸೌದತಿ ಬಳಿಯ ಟೌನ್ ಕಚೇರಿ ಬಳಿ ಕರೆದುಕೊಂಡು ಹೋಗಿ ನನ್ನನ್ನ ಎನ್ಕೌಂಟರ್ ಮಾಡಲು ಯತ್ನವನ್ನ ಮಾಡಿದ್ರು ಅದರ ಜೊತೆಗೆ ಕಬ್ಬಿನ ಗದ್ದೆಗೆ ಕರೆದುಕೊಂಡು ಹೋಗಿದ್ರು ಪೊಲೀಸರು ನನ್ನನ್ನು ಮುಗಿಸ್ಬೇಕ ಎಲ್ಲ ರೀತಿಯ ಸಂಚನ ಹಾಕಿದ್ರು ಅನ್ನುವಂಥ ಮಾಡಿದ್ರು ಈ ಎಲ್ಲಾ ಬೆಳವಣಿಗೆ ಹಿನ್ನೆಲೆಯಲ್ಲಿ ಕರ್ತವ್ಯ ಲೋಪ ಕರ್ತವ್ಯ ಲೋಪ ಮಾಡಿರತಕ್ಕ ಮಂಜುನಾಥ್ ಅಮಾನತ್ ಮಾಡಿ ಆದೇಶ ಎಸ್ ಅನಿಲ್ ಆ ಸಂದರ್ಭದಲ್ಲಿ ಕಮಿಷನರ್ ಇದ್ರು ಡಿಸಿಪಿ ಇದ್ರು ಎಲ್ಲರೂ ಸಹ ಇದ್ರು ಆದ್ರೆ ಐಜಿಪಿ ಅವರನ್ನೇ ಯಾಕೆ ಹಾಗಾದ್ರೆ ಅಮಾನತ್ ಮಾಡಿದ್ದು ಕಮಿಷನರ್ ಅನುಮತಿ ಕೊಟ್ಟಿರ್ತಾರೆ ಹಾಗಾಗಿನೇ ಅವ್ರು ಬಿಟ್ಟಿರುವಂತಹ ಸಾಧ್ಯತೆ ಇದೆ ಇದು ಯಾವ ರೀತಿ ಆಕ್ಷನ್ ಆಯ್ತು ಹಾಗಾದ್ರೆ ಅನಿಲ್ ಹೌದು ಪ್ರಗತಿ ಏನಂತಂದ್ರೆ ಯಾವಾಗ ಸಿಟಿ ರೈ ಅವರ ಬಂಧನ ಆಯ್ತು ಬಂಧನ ಆದ ಬಳಿಕ ಹಿರೇಬಾಗೇವಾಡಿ ಅಂದ್ರೆ ಹಿರೇಬಾಗೇವಾಡಿ ನಗರ ಪೊಲೀಸ್ ಆಯುಕ್ತರ ವ್ಯಾಪ್ತಿ ಒಳಗೆ ಬರುವ ಹಿನ್ನೆಲೆಯಲ್ಲಿ ಹೇಳಿಕೆ ದಾಖಲಿಸಿಕೊಂಡಂತ ಸಂದರ್ಭದಲ್ಲಿ ಸಿಟಿ ರೈ ಅವರ ಹೇಳಿಕೆ ದಾಖಲಿಸ್ಕೊಂತ ಸಂದರ್ಭದಲ್ಲಿ ಅಲ್ಲಿ ಸ್ವತಃ ಬೆಳಗಾವಿ ನಗರ ಪೊಲೀಸ್ ಆಯುಕ್ತ ಎಡಾ ಮಾರ್ಟನ್ ಅವರಿದ್ರು ನಗರ ಕಾನೂನು ಮತ್ತು ಸುವ್ಯವಸ್ಥೆ ಡಿಸಿಪಿ ರೋಹನ್ ಜಗದೀಶ್ ಅವರು ಇದ್ರು ಇಷ್ಟೆಲ್ಲ ಅಧಿಕಾರಿಗಳು ಇದ್ರು ಕೂಡ ಠಾಣೆಗೆ ಆ ಕಾನಾಪುರ ಠಾಣೆಗೆ ಎಸ್ಪಿ ಪಿ ಬರೋದ್ರಿಂದ ಕಾನಾಪುರ ಠಾಣೆಗೆ ಅವರೇ ಜವಾಬ್ದಾರಿಯಾಗಿರುವ ಕಾರಣಕ್ಕೆ ಈಗ ಮಂಜುನಾಥ್ ನಾಯಕನನ್ನ ಅಮಾನತು ಮಾಡಿ ಆದೇಶವನ್ನು ಹೊರಟಿರುವಂತದ್ದು ಪ್ರಗತಿ ಹಾಗಾದ್ರೆ ಸ್ಪಷ್ಟವಾಗ್ತಾ ಇದೆ ಅಲ್ವಾ ಅನಿಲ್ ಹಾಗಾದ್ರೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಹಾಕಿದಾರ ಸರ್ಕಾರದಿಂದ ಈ ನಡೆಗೆ ನಿಜಕ್ಕೂ ಸಹ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾರೆ ಮುಂದೊಂದು ದಿನ ಯಾಕೆ ಹಾಗಾದ್ರೆ ಸಿಪಿಐ ಅಮಾನತ್ತು ಅಂತ ಈ ಕಾರಣಕ್ಕೆ ಈ ಪ್ರಕರಣದ ತನಿಖೆ ನ್ಯಾಯಾಂಗ ನ್ಯಾಯ ನ್ಯಾಯಾಧೀಶರ ನೇತೃತ್ವದಲ್ಲಿ ಒಳಗೊಂಡಂತಹ ಎಸ್ ಐ ಸಿ ಐ ಅಧಿಕಾರಿಗಳು ಅಥವಾ ಎಸ್ ಐ ಟಿ ರಚನೆ ಮಾಡಿ ತನಿಖೆಯನ್ನ ಅಂತ ಸ್ವತಃ ಸಿಟಿ ಅವರೇ ಈಗ ಸರ್ಕಾರದ ಮುಂದೆ ಬೇಡಿಕೆಯನ್ನ ಇರ್ತಿರುವಂತದ್ದು ಯಾಕಂತಂದ್ರೆ ಆ ಸಂದರ್ಭದಲ್ಲಿ ಪೊಲೀಸರು ನಡೆಸಿಕೊಂಡಂತ ರೀತಿ ಸರಿ ಇರಲಿಲ್ಲ ಅನ್ನುವಂತಹ ಗಂಭೀರ ಆರೋಪನ ಸಿಟಿ ಅವರು ಮಾಡಿರುವಂತದ್ದು ಅದರ ಜೊತೆಗೇನೆ ಹಿರಿಯ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳುವ ಬದಲು ಯಾಕಂತಂದ್ರೆ ಅವತ್ತು ಆ ಸಿಟಿ ರವಿಯನ್ನ ತಾನೆ ತಾನಿಂದ ತಾನಿಗೆ ಸುತ್ತಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವತಃ ಸಿಟಿ ರೈ ಜೊತೆಗೆ ಬೆಳಗಾವಿ ನಗರ ಪೊಲೀಸ್ ಯುಕ್ತ ಎಡ ಇದ್ರು ರೋಹನ್ ಜಗದೀಶ್ ಅವರಿದ್ರು ಬೆಳಗಾವಿ ಎಸ್ ಪಿ ವಿಮಾಶಂಕರ್ ಗುಳೀರ್ ಅವರು ಇದ್ರು ಈ ಎಲ್ಲಾ ಅಧಿಕಾರಿಗಳ ಸ್ವತಃ ಹೆಸರನ್ನ ಉಲ್ಲೇಖಿಸಿ ಸಿಟ್ಟಿರುವ ಇವರು ನ್ಯಾಯಾಧೀಶರಿದ್ರು ಏನು ಗಂಭೀರ ಆರೋಪನ ಮಾಡಿದೆ ಎಲ್ಲಾ ಅಧಿಕಾರಿಗಳ ಸಮ್ಮುಖದಲ್ಲೇ ನನಗೆ ಚಿತ್ರ ಹಿಂಸೆಯನ್ನು ಕೊಡಲಾಗಿದೆ ಮಾನಸಿಕ ಹಿಂಸೆಯನ್ನು ಕೊಡಲಾಗಿದೆ ನನಗೆ ಕುಡಿಯೋಕೆ ನೀರು ಕೊಟ್ಟಿಲ್ಲ ಅನ್ನುವಂತ ಗಂಭೀರ ಆರೋಪವನ್ನು ಮಾಡಿದ್ದಾರೆ ಆದ್ರೆ ಈಗ ಸರ್ಕಾರ ಅದರಲ್ಲೂ ವಿಜಯ ಸರ್ಕಾರದ ನಿರ್ದೇಶನಂತೆ ಉತ್ತರ ಐಜಿಪಿ ಈಗ ಕೇವಲ ಮಂಜುನಾಥ್ ನಾಯಕರನ್ನ ಮಾತ್ರ ಮಾತು ಮಾಡಿ ಹಿರಿಯ ಅಧಿಕಾರಿಗಳನ್ನ ರಕ್ಷಿಸುವ ಕೆಲಸಕ್ಕೆ ಮುಂದಾಗಿದೆಯಾ ಅನ್ನೋದಕ್ಕೂ ಈಗ ಸಾಕಷ್ಟು ಅನುಮಾನ ಹುಟ್ಟಿಸುವಂಥದ್ದು ಸರ್ಕಾರ ಇಂದು ತೆಗೆದುಕೊಂಡಂತಹ ನಿರ್ಧಾರ ಬಗ್ಗೆ ಕೂಡ ಸಾಕಷ್ಟು ಏನೋ ಅನುಮಾನ ಹುಟ್ಟುವಂತೆ ಮಾಡಿರುವಂತದ್ದು ಪ್ರಗತಿ ಎಸ್ ಅನಿಲ್ ಸಿಟಿ ರವಿಯನ್ನ ಅರೆಸ್ಟ್ ಮಾಡಿ ರಾತ್ರಿ ಇಡೀ ಸುತ್ತಾಡಿಸಿದ್ದು ಪೊಲೀಸರು ನಡೆದುಕೊಂಡಂತಹ ರೀತಿ ಆಲ್ರೆಡಿ ಈಗ ಮೈನಸ್ ಆಗಿದೆ ಪೊಲೀಸರಿಗೆ ಸಾಕಷ್ಟು ಜನ ಪ್ರಶ್ನೆ ಮಾಡುವಂತಾಗಿದೆ ಅದರ ಜೊತೆಗೆ ಸರ್ಕಾರಕ್ಕೆ ಸಹ ದೊಡ್ಡ ಮುಖಭಂಗ ಆಗಿರುವಂತಹ ವಿಚಾರ ಈಗ ಮತ್ತೆ ಕೆಳ ಹಂತದ ಅಧಿಕಾರಿಯನ್ನ ಅಮಾನತು ಮಾಡ್ತಾರೆ ಅಂತ ಹೇಳಿದ್ರೆ ಮತ್ತೆ ಡ್ಯಾಮೇಜ್ ಆಗೋ ಸಾಧ್ಯತೆ ಇದೆ ಅಂತ ಕಾಣಿಸ್ತಾ ಇದೆ ಅಲ್ವಾ ಡಿಸೆಂಬರ್ ಹತ್ತೊಂಬತ್ತರಂದು ಪ್ರಗತಿ ಬೆಳಗಾವಿಯ ಸುವರ್ಣಸೌಧ ನಡೆದಂತಹ ಚಳಿಗಾಲ ಅಧಿವೇಶನ ಹೇಳಿ ಸಚಿವ ಲಕ್ಷ್ಮೀ ಅವರ ವಿರುದ್ಧ ಏನು ಆಕ್ಷೇಪಾರ ಪದ ಬಳಕೆಯನ್ನ ಮಾಡಿದ್ರು ಆಕ್ಷೇಪಾರ ಪದ ಬಳಕೆ ಬೆನ್ನಲ್ಲೇ ಅದರಲ್ಲೂ ಪ್ರಮುಖವಾಗಿ ಅರ್ಧ ಗಂಟೆಯಲ್ಲಿ ಲಿಖಿತವಾಗಿ ದೂರನ ಲಕ್ಷ್ಮೀ ಅಬ್ಬಾಳ್ಕರ್ ಅವರು ಕೊಡ್ತಾರೆ ಲಕ್ಷ್ಮೀ ಬಾಕ ಲಿಖಿತ ದೂರನ ಹಿನ್ನೆಲೆಯಲ್ಲಿ ಕೇವಲ ಆರ್ಧ ಗಂಟೆ ಒಳಗೆ ಸಿಟಿ ವಿರುದ್ಧ ಎಫ್ಐಆರ್ ಆಗುತ್ತೆ ಎಫ್ಐಆರ್ ಆದ ಬಳಿಕ ಕೆಲವೇ ಗಂಟೆಗಳಲ್ಲಿ ಸಿಟಿ ರೈವರನ್ನ ಬಂಧಿಸುವ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾರೆ ಅದೇ ದಿನ ಅದೇ ದಿನ ಕಾನಾಪುರ ಠಾಣೆಯಲ್ಲಿ ಸಿಟಿ ರೈವರು ನನ್ನ ಮೇಲೆ ಹಲ್ಲಿಗೆ ಯತ್ನಿಸಿದ ಹೆಬ್ಬಾಳಕರ್ ಬೆಂಬಲಿಗರ ವಿರುದ್ಧ ಕೂಡ ಅವರು ಏನು ದೂರನ್ನ ಕೊಟ್ಟಿದ್ರು ಆ ದೂರು ಈವರೆಗೂ ಕೂಡ ಎಫ್ಐಆರ್ ದಾಖಲಾಗಿಲ್ಲ ಈ ಕಾರಣಕ್ಕೆ ಬಿಜೆಪಿ ನಾಯಕರು ಖಾನಾಪುರ ಠಾಣೆ ಮುಂದೆ ಎದುರು ಎದುರು ಅವತ್ತು ಸಾಕಷ್ಟು ಪ್ರತಿಭಟನೆಯನ್ನ ಮಾಡಿದ್ರು ನಾವು ದಾಖಲಿಸಿದ ದೂರಿಗೆ ಎಫ್ಐಆರ್ ಪ್ರತಿಯನ್ನು ಕೂಡ ಅಂತ ಕೂಡ ಹೇಳಿದ್ರು ಹೀಗಾಗಿ ಸಹಜವಾಗಿ ಈ ಸಿಟಿ ರೈವರ್ ಪ್ರಕರಣವನ್ನ ನಿಭಾಯಿಸುವಲ್ಲಿ ಎಲ್ಲೊಂದು ಕಡೆ ಸರ್ಕಾರ ವಿಫಲ ಆಯ್ತಾ ಅನ್ನುವಂತಹ ಪ್ರಶ್ನೆಗಳ ಕಾಡ್ತಿರುವಂತಹ ಪ್ರಗತಿ ಥ್ಯಾಂಕ್ ಯು ಅನಿಲ್ ನಿಮ್ಮೆಲ್ಲ ಡೀಟೇಲ್ಸ್ ಕಾಕಿ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್